ಹಾನಗಲ್ ಜನರಿಗೆ ವರವಾಗಿ ಬಂದ srinivas mane ಸದಾ ಕಷ್ಟಕ್ಕೆ ಸ್ಪಂದಿಸುವ ಸಹೃದಯಿ ಶಾಸಕ. ಪ್ರಿಯ ವೀಕ್ಷಕರ ನಮಸ್ಕಾರ. ರಾಜಕೀಯ ಅಂದರೆ ಹಣ ಮಾಡುವ ದಂಧೆ ಎಂಬ ಕಲ್ಪನೆ ಶುರುವಾಗಿ ಹೋಗಿದೆ. ದುಡ್ಡನ್ನು ಚೆಲ್ಲಬೇಕು, ದುಡ್ಡು ಮಾಡಬೇಕು ಎನ್ನುವ ರೂಢಿಯೂ ಶುರುವಾಗಿದೆ. ಹೀಗಿರುವಾಗ ಅದೆಷ್ಟು ರಾಜಕಾರಣಿಗಳು ದುಡ್ಡು ಮಾಡೋಕೆ ಅಂತಾನೆ ಈ ರಾಜಕೀಯಕ್ಕೆ ಬರ್ತಾರೆ. ಈ ಸಮಯದಲ್ಲಿ ಮಾಡಬೇಕಾದ ಕೆಲಸವನ್ನು ಮರೆತು ಮಾಡಬಾರದನ್ನು ಮಾಡುವ ನೂರಾರು ಪೊಲಿಟಿಷಿಯನ್ಗೆ ಮಾನವೀಯತೆಯ ಸತ್ತು ಹೋಗಿರುತ್ತದೆ. ಮತ ನೀಡಿದ ಮತದಾರರ ನೋವು ಕಷ್ಟಕ್ಕೆ ಸ್ಪಂದಿಸುವ ಕೆಲಸ ಮಾಡುವುದಿಲ್ಲ. ಅಷ್ಟೇ ಯಾಕೆ, ಅವರು ಬಂದರೂ ಅವರ ಕಡೆ ತಿರುಗಿ ನೋಡದ ರಾಜಕಾರಣಿಗಳದ್ದೇ ಇದೀಗ ಕಾರ್ಬಾರು. ಇಂಥವರು ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಪಕ್ಷೇತರರೂ ಇದ್ದಾರೆ. ಅಷ್ಟಕ್ಕೂ ರಾಜಕಾರಣಿಗಳ ಈ ರೀತಿಯ ಗುಣಗಾನ ಮಾಡೋದಕ್ಕೂ ಕಾರಣವೂ ಇದೆ. ಪೊಲಿಟಿಷಿಯನ್ ಪವರ್ ದೊಡ್ಡದಾಗೇ ಇರುತ್ತೆ ಅನ್ನೋದಕ್ಕೆ ಇವರು ತಾಜಾ ಉದಾಹರಣೆ ಆಗಿದ್ದಾರೆ. ತಾನು ಬೆಳೆದು ತನ್ನವರನ್ನು ಬೆಳೆಸುವ ಗುಣ ಎಲ್ಲರಲ್ಲೂ ಇರಬೇಕು. ಬಟ್ ಇದು ಈಗಿನವರ ಬಳಿ ಇಲ್ಲ ಅನ್ನೋದೇ ವಿಷಾದನೀಯ. ಅದು ಹೋಗಲಿ ಬಿಡಿ. ಇದೀಗ ಹೇಳೋಕೆ ಹೊರಟಿರುವ ವಿಷಯ ಹಾನಗಲ್ ತಾಲೂಕಿನ ಬಗ್ಗೆ. ಈಗಾಗಲೇ ಹಾನಗಲ್ ತಾಲೂಕಿನ ರಾಜಕೀಯ ಶಕ್ತಿ ಬಗ್ಗೆ ನಾವು ಹೇಳಿದ್ದೇವೆ. ಕಳೆದ 40 ವರ್ಷಗಳಿಂದ ಇಲ್ಲಿ ಕಿಂಗ್ ಮೇಕರ್ ಆದವರು ಇಬ್ಬರೇ, ದಿವಂಗತ CM Udasi ಹಾಗೂ ಮನೋಹರ್ ತಹಶೀಲ್ದಾರ್. ಹೌದು ವೀಕ್ಷಕರೇ, ಇವರ ಕೈಯಲ್ಲಿ ಏನೇನು ಮಾಡಲು ಸಾಧ್ಯವೋ ಆ ಎಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ರಾಜಕೀಯದಲ್ಲಿ ಹೇಗೆ ತಿರುವುಗಳು ಆಗುತ್ತವೆ ಎಂದು ಹೇಳೋಕೆ ಸಾಧ್ಯವಿಲ್ಲ ನೋಡಿ. ಅಂತಹ ತಿರುವು ಆಗಿದ್ದೇ ಈ ಹಾನಗಲ್ ತಾಲೂಕಿನಲ್ಲೇ. ಒಂದು ಬೇಕು ಅಂದರೆ ಇನ್ನೊಂದನ್ನು ಕಳೆದುಕೊಳ್ಳೇಬೇಕು. ಹೀಗಾಗಿ ಮನೋಹರ್ ತಹಶೀಲ್ದಾರರನ್ನು ಕೈಬಿಟ್ಟು ಆ ಜಾಗಕ್ಕೆ ಹೊಸ ನಾಯಕರನ್ನು ತರುವ ಎಲ್ಲ ಸಿದ್ಧತೆ ಕೈಪಡೆ ಮಾಡಿಯಾಗಿತ್ತು. ಆ ಮುಖ ಬೇರೆ ಯಾರದ್ದು ಅಲ್ಲ, ಮಾಸ್ಟರ್ ಮೈಂಡ್ ಮಾನೆ ಶ್ರೀನಿವಾಸ್ ಅವ್ರದ್ದು.
ಮೊದಲು MLC ಆಗಿ ಅಲ್ಲಲ್ಲಿ ಪರಿಚಿತರಾಗಿದ್ದರು. ಆದರೆ ಟಿಕೆಟ್ ಗಿಟ್ಟಿಸಿಕೊಂಡ ಬಳಿಕ ಎಲ್ಲರ ಮನೆ ಮಾತಾದರು. ಇಂತಹ ನಾಯಕ ಮೊದಲೇ ಹಾನಗಲ್ಗೆ ಯಾಕೆ ಸಿಗಲಿಲ್ಲ ಎಂಬಂತೆ ಜನರ ಹೃದಯದಲ್ಲಿ ಬೇರೂರಿದ್ರು. ಕೊರೋನಾ ಸಮಯದಲ್ಲಿ ನೊಂದವರ ಧ್ವನಿಯಾಗಿದ್ದಕ್ಕೆ ಆಪತ್ ಬಾಂಧವ ಎಂಬ ಹೆಸರು ಪಡೆದ ಮಾನೆ ಇದೀಗ ಮತ್ತೆ ಹೃದಯ ಮೆಚ್ಚುವ ಕೆಲಸಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. ಈ ರೀತಿಯಾಗಿಯೂ ಜನರ ಸೇವೆಯನ್ನು ಮಾಡಿ ಮತ ನೀಡಿದ್ದಕ್ಕೆ ಋಣ ತೀರಿಸಬಹುದಾ ಎಂದು ತೋರಿಸ್ಕೊಟ್ಟಿದ್ದಾರೆ. ಹಾನಗಲ್ ತಾಲೂಕಿನಾದ್ಯಂತ ನಮ್ಮ ನಡೆ ಹಳ್ಳಿ ಕಡೆ ಎಂಬ ಕಾನ್ಸೆಪ್ಟ್ ಮಾಡಿ ಪ್ರತಿ ವಾರದ 3-4 ದಿನಗಳಲ್ಲಿ ಹಳ್ಳಿ ಸುತ್ತಾಡೋಕೆ ಬಳಸ್ತಿದ್ದಾರೆ. ಬಿಡಿ, ಇದೇನೋ ಗಿಮಿಕ್ಕಿರಬೇಕು, ಮತ ಪಡೆಯೋಕೆ ಮಾನೆ ಮಣೆ ಹಾಕ್ತಿರ್ಬೇಕು ಅಂದರೆ ಅದು ಕೂಡ ಸಾಧ್ಯ ಇಲ್ಲ. ಕಾರಣ ಇದೀಗ ಯಾವ ಚುನಾವಣೆಯೂ ಇಲ್ಲ, ಯಾವ ಪ್ರಚಾರವೂ ಇಲ್ಲ. ಹೀಗಿರುವಾಗ ಜನರಿಗಾಗಿ ಜನರಿಗೋಸ್ಕರವೇ ಮಾನೆ ಈ ಪ್ರಯೋಜನಗಳು ಜಾರಿಗೆಯನ್ನು ತಂದಿದ್ದಾರೆ. ಅಷ್ಟಕ್ಕೂ ಇಷ್ಟೆಲ್ಲ ಪೀಠಿಕೆ ಹಾಕಿದ್ದಕ್ಕೆ ಕಾರಣನೂ ಇದೆ. ನೇರವಾಗಿ ವಿಷಯ ಹೇಳಿದ್ರೆ ಅದು ಅರ್ಥ ಆಗೋದಿರಲಿ, ಸಮಂಜಸವೂ ಅಲ್ಲ ಎಂದು ಅನಿಸಿದ್ದಕ್ಕೆ ವಾಸ್ತವನ ಹೇಳಿತ್ತು. ಹಾನಗಲ್ ತಾಲೂಕಿನ ಗಲ್ಲಿ ಗಲ್ಲಿಗಳಲ್ಲಿ ಇವರು ಮಾಡಿದ ಕೆಲಸಗಳು ಮಾತಾಡ್ತಿವೆ. ಹೌದು, ಶಾಸಕ srinivas mane ಜನರು ಮೆಚ್ಚುವಂತಹ, ಅಷ್ಟೇ ಯಾಕೆ ಭಗವಂತ ಮೆಚ್ಚುವಂಥ ಅಭಿವೃದ್ಧಿ ಕಾಯಕ ಮಹತ್ ಕಾರ್ಯಗಳನ್ನು ಮಾಡಿದ್ದಾರೆ. ಅವುಗಳು ಯಾವುವು, ಎಷ್ಟು ಮಹತ್ವಪೂರ್ಣವಾಗಿವೆ ಎಂಬುದನ್ನು ಹೇಳ್ತೀವಿ ಕೇಳಿ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ 50-50 ಯೋಜನೆ, ಸಾವಿರಾರು ಪರಿವಾರಕ್ಕೆ ಸರ್ಕಾರಿ ಪಹಣಿ ರೂಪಿಸಿದ ಮಾನೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸಿದ ಪರೋಪಕಾರಿ. ವೀಕ್ಷಕರ, ಇದೀಗ ನೀವು 3 ಯೋಜನೆಗಳನ್ನು ನೋಡಿದ್ರಲ್ಲ, ಇವುಗಳನ್ನು ಶಾಸಕ srinivas mane ಜಾರಿಗೆ ತಂದಿದ್ದಾರೆ. ಇದು ಮಾನೆ ಮನಸ್ಸಿಗೆ ಬಹಳ ಇಷ್ಟವಾದ ಕೆಲಸ ಆಗಿದ್ದು, ಕಾರಣ ಊರು ಉದ್ಧಾರ ಆಗೋದ್ರ ಜೊತೆಗೆ ಗ್ರಾಮದ ಜ್ಞಾನ ದೇಗುಲಗಳು ಜೀರ್ಣೋದ್ಧಾರವಾಗಿಸಿ ಅಭಿವೃದ್ಧಿ ಪರ್ವವನ್ನು ಶುರು ಮಾಡಿದ್ದಾರೆ. ಅಷ್ಟಕ್ಕೂ ಏನಿದು 50-50 ಯೋಜನೆ ಅಂತೀರ? ಸಮುದಾಯದ ಹಾಗೂ ಶಾಸಕರ ಸಹಾಯದಿಂದ ಊರಿನ ಶೈಕ್ಷಣಿಕ ಕ್ಷೇತ್ರ ಶೈನ್ ಮಾಡುವ ಯೋಜನೆಯೇ ಈ 50-50. ಇಲ್ಲಿ ಗಮನಿಸಬೇಕಾದ ಮಹತ್ವಪೂರ್ಣ ವಿಷಯ ಏನಂದ್ರೆ, ಸರ್ಕಾರದ ಒಂದೇ ಒಂದು ನಯಾ ಪೈಸೆ ಕೂಡ ಬಳಸದೆ ತಮ್ಮ ಸ್ವಂತ ಖರ್ಚಿನಲ್ಲಿ ಅಭಿವೃದ್ಧಿಗಾಗಿ ಹಣ ಹಾಕುವುದು. ಉದಾಹರಣೆಗೆ, ಹಾನಗಲ್ ತಾಲೂಕಿನ ಯಾವುದಾದ್ರೂ ಹಳ್ಳಿಯಲ್ಲಿ ಜನರು ಶಾಲಾ ಅಭಿವೃದ್ಧಿಗಾಗಿ ಒಗ್ಗಟ್ಟಾಗಿ 1 ಲಕ್ಷವನ್ನು ಕೂಡಿಸಿಕೊಟ್ರೆ ಶಾಸಕ ಮಾನೆ ತಮ್ಮ ಕೈಯಿಂದ 1 ಲಕ್ಷವನ್ನು ಕೊಡಬೇಕು. ಇದು ಯೋಜನೆಯ ಗುರಿ. ಸರ್ಕಾರದ ಅನುದಾನದ ಸಹಾಯವಿಲ್ಲದೆ ಸರ್ಕಾರಿ ಶಾಲೆಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಅಭಿವೃದ್ಧಿಪಡಿಸಿ ಕಲಿಕೆಗೆ ಪೂರಕ ವಾತಾವರಣ ಸೃಷ್ಟಿಸುವ ಮೂಲ ಉದ್ದೇಶದೊಂದಿಗೆ ಹಾನಗಲ್ ತಾಲೂಕಿನಲ್ಲಿ ಶಾಸಕರಾದ ಮಾನೆ ಶ್ರೀನಿವಾಸ್ ಮನೆ ಮಾತಾಗಿದ್ದಾರೆ. ಈ ಯೋಜನೆಯಡಿ ಕಳೆದ ಕೇವಲ 2 ವರ್ಷಗಳ ಅವಧಿಯಲ್ಲಿ ತಾಲೂಕಿನ ಒಟ್ಟು 96 ಸರ್ಕಾರಿ ಶಾಲೆಗಳಿಗೆ ಒಟ್ಟು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸೌಲಭ್ಯಗಳನ್ನು ಕಲ್ಪಿಸಿರುವುದು ಗಮನಾರ್ಹ.
2 ಕೋಟಿ ರೂಪಾಯಿ ಪೈಕಿ 1 ಕೋಟಿ ರೂಪಾಯಿಗಳನ್ನು ಆಯಾ ಗ್ರಾಮಸ್ಥರು ಸಂಗ್ರಹಿಸಿ ನೀಡಿದ್ರೆ ಉಳಿದ 1 ಕೋಟಿ ರೂಪಾಯಿಗಳನ್ನು ಸ್ವತಃ ಮಾನ್ಯ ಶ್ರೀನಿವಾಸ್ ಅವರ ವೈಯಕ್ತಿಕವಾಗಿ ನೀಡಿದ್ದಾರೆ. ಈ ವಿನೂತನ 50-50 ಯೋಜನೆ ಇಡೀ ರಾಜ್ಯದ ಗಮನವನ್ನು ಸೆಳೆದಿದೆ ಎನ್ನುವುದು ಹೆಮ್ಮೆಯ ವಿಷಯವಾಗಿದೆ. ಹಾಗೆ ಮಾನೆ ಇತರೆ MLAಗಳಿಗೆ ಮಾದರಿಯಾಗಿ ನಿಂತಿದ್ದಾರೆ. ನುಡಿದಂತೆ ನಡೆದ ನೇತಾರ, ಹತ್ತಾರು ವರ್ಷಗಳ ಸಮಸ್ಯೆಗೆ ಪರಿಹಾರ ಎಂಬಂತೆ ಮಾನೆ ಮನಗಳು ಮತ್ತು ಮನೆಗಳು ಮೆಚ್ಚುವ ಕಾಯಕವನ್ನು ಮಾಡಿದ್ದಾರೆ. ಶಾಸಕ ಶ್ರೀನಿವಾಸ್ ಮಾನೆ ಅವರ ಕಳಕಳಿಯೊಂದಿಗೆ ಹಾನಗಲ್ ತಾಲೂಕಿನಲ್ಲಿ ಚಿಗುರೊಡೆದ ಕನಸೊಂದು ನನಸಾಗಿ ಇಡೀ ರಾಜ್ಯದ ಲಕ್ಷಾಂತರ ಕುಟುಂಬಗಳಲ್ಲಿ ಬೆಳಕು ಮೂಡಿಸಿದೆ. ಮನೆ ಮಾಲೀಕತ್ವ ಇಲ್ಲದೆ 30-40 ವರ್ಷಗಳಿಂದ ಅಭದ್ರತೆಯ ಬದುಕನ್ನು ಸಾಗಿಸುತ್ತಿದ್ದ ಕುಟುಂಬಗಳಲ್ಲೀಗ ಸಂತಸ, ಸಡಗರ, ಸಂಭ್ರಮ ಮನೆ ಮಾಡಿದೆ. ಅನಧಿಕೃತವಾಗಿ ಖಾಸಗಿ ಮತ್ತು ಸರ್ಕಾರಿ ಸರ್ವೆ ನಂಬರ್ ಜಮೀನುಗಳಲ್ಲಿ ದಾಖಲೆ ರಹಿತವಾಗಿ ಹಲವು ದಶಕಗಳಿಂದ ವಾಸಿಸುತ್ತಿರುವ ಜನವಸತಿ ಪ್ರದೇಶಗಳನ್ನು ಕಂದಾಯ ಮತ್ತು ಉಪಗ್ರಾಮಗಳನ್ನಾಗಿ ಪರಿವರ್ತಿಸಿ ಅಲ್ಲಿರುವ ಕುಟುಂಬಗಳಿಗೆ ಮನೆಯ ದಾಖಲೆಗಳನ್ನು ನೀಡಿ ಅಧಿಕೃತಗೊಳಿಸುವ ಕಾರ್ಯವನ್ನು ತಾಲೂಕಾಡಳಿತ ಶ್ರೀನಿವಾಸ್ ಮಾನೆ ಅವರ ಮಾರ್ಗದರ್ಶನ ತಹಶೀಲ್ದಾರ್ ನೇತೃತ್ವದಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದು, ಬಹಳ ವರ್ಷಗಳ ಸಮಸ್ಯೆಗೀಗ ಪರಿಹಾರ ದೊರಕ್ತಿದೆ. 2021ರ ಹಾನಗಲ್ ವಿಧಾನಸಭೆ ಚುನಾವಣೆಯಲ್ಲಿ ಐತಿಹಾಸಿಕ ಜಯಗಳಿಸಿದ ಬಳಿಕ ಶಾಸಕರ ನಡಿಗೆ ಹಳ್ಳಿಗಳ ಕಡೆಗೆ ಕಾರ್ಯಕ್ರಮದ ಮೂಲಕ ಪ್ರತಿಯೊಂದು ಗ್ರಾಮಗಳಿಗೆ ಭೇಟಿ ನೀಡಿ ಸಮಸ್ಯೆ ಅರಿಯುವ ಪ್ರಯತ್ನ ನಡೀತು. ಬಳಿಕ 2023ರಲ್ಲಿ ದೃಢ ಸಂಕಲ್ಪ ಯಾತ್ರೆಯನ್ನು ಕೈಗೊಂಡು ಪ್ರತಿಯೊಂದು ಗ್ರಾಮಗಳ ಬೀದಿಗಳನ್ನೆಲ್ಲ ಪಾದಯಾತ್ರೆ ಮೂಲಕ ಸಂಚರಿಸಿ ಸಮಸ್ಯೆಗಳನ್ನು ಕಣ್ಣಾರೆ ಕಂಡರು. ಸರ್ಕಾರಿ ಮತ್ತು ಖಾಸಗಿ ಜಮೀನುಗಳಲ್ಲಿ ಮನೆ ಕಟ್ಟಿಕೊಂಡು ದಾಖಲೆ ಇಲ್ಲದೆ ವಾಸಿಸುತ್ತಿರುವ 13,622 ಕುಟುಂಬಗಳನ್ನು ಪತ್ತೆ ಹಚ್ಚಿ ಪಟ್ಟಿ ಮಾಡಿ ಕಾನೂನಿನ ಅವಕಾಶವನ್ನು ಬಳಸಿ ಎಲ್ಲ ಕುಟುಂಬಗಳಿಗೂ ಹಕ್ಕುಪತ್ರ ದೊರಕಿಸುವ ಭರವಸೆಯನ್ನು ಚುನಾವಣೆ ಸಂದರ್ಭದಲ್ಲಿ ನೀಡಿದ್ರು. ಆ ಭರವಸೆ ಈಗ ಈಡೇರಿದ್ದು, ಶ್ರೀನಿವಾಸ್ ಮಾನೆ ಅವರು ನುಡಿದಂತೆ ನಡೆದು ಹತ್ತಾರು ವರ್ಷಗಳ ಸಮಸ್ಯೆಗೆ ಪರಿಹಾರವನ್ನು ದೊರಕಿಸಿದ್ದಾರೆ. ತಾಲೂಕಿನಲ್ಲಿ 97 ಕಂದಾಯ ಮತ್ತು ಉಪಗ್ರಾಮಗಳನ್ನು ರಚಿಸಿ ಹಕ್ಕುಪತ್ರ ವಿತರಿಸುವ ಕಾರ್ಯ ಚಾಲನೆಯನ್ನು ಪಡೆದಿದೆ. ಹಳ್ಳಿಬೈಲ್ ಗ್ರಾಮದಲ್ಲಿ 159, ಕಲಕೇರಿ 140, ಒಪ್ಪುಣಸಿ 113, ಬಿಂಗಾಪುರ 103, ಲಕ್ಷ್ಮೀಪುರ 93, ಹುಲಿಗಿನಹಳ್ಳಿ 77, ಆಲದಕಟ್ಟಿ 73, ಕೆಲವರಕೊಪ್ಪ 70, ತಿಳುವಳ್ಳಿ 55, ಕೊಂಡೋಜಿ 40, ಅಕ್ಕಿವಳ್ಳಿ 32, ಹರಳಕೊಪ್ಪ 17, ವಿಜಯನಗರ 16, ಹೀಗೆ ಒಟ್ಟು 988 ಕುಟುಂಬಗಳಿಗೆ ಮೊದಲ ಹಂತದಲ್ಲಿ ಹಕ್ಕುಪತ್ರವನ್ನು ನೀಡಲಾಗ್ತಿದೆ. ಇನ್ನು 9 ಗ್ರಾಮಗಳ 2500ಕ್ಕೂ ಹೆಚ್ಚು ಕುಟುಂಬಗಳಿಗೆ ಹಕ್ಕುಪತ್ರ ನೀಡಲು ಪರಿಷ್ಕೃತ ಅಧಿಸೂಚನೆಯನ್ನು ಹೊರಡಿಸಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ.
20 ಗ್ರಾಮಗಳಲ್ಲಿ ಈಗಾಗಲೇ ಭೂ ಸುಧಾರಣೆ ಕಾಯ್ದೆಯಡಿ 2 ಅಧಿಸೂಚನೆಯನ್ನು ಹೊರಡಿಸಿ ಖಾಸಗಿ ಜಮೀನನ್ನು ಸರ್ಕಾರಕ್ಕೆ ನಿಹಿತಗೊಳಿಸಲಾಗಿದ್ದು, ಹಕ್ಕುಪತ್ರ ವಿಚಾರಣೆ ಪ್ರಗತಿಯಲ್ಲಿದೆ. ಇನ್ನು 43 ಉಪಗ್ರಾಮಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿರುವುದು ಬಾಕಿ ಇದೆ ಎಂದು ಹೇಳಲಾಗ್ತಿದೆ. 2 ವರ್ಷಗಳಲ್ಲಿ 1390 ಯುವಕ ಯುವತಿಯರಿಗೆ ಉದ್ಯೋಗಾವಕಾಶ, ವಿದ್ಯಾರ್ಥಿಗಳಿಗೆ ಪರಿವರ್ತನಾ ಕಲಿಕಾ ಕೇಂದ್ರ ಆರಂಭ. ಇನ್ನೊಂದು ಮಹತ್ವದ್ದಾದ ಯೋಜನೆ ನಿರುದ್ಯೋಗ ದೂರ ಮಾಡುವುದು. ಹಾನಗಲ್ ಅರೆಮಲೆನಾಡು ಆಗಿರುವ ಕಾರಣ ಇಲ್ಲಿ ಯುವಕ ಯುವತಿಯರಿಗೆ ಉದ್ಯೋಗಕ್ಕೆ ಅವಕಾಶ ಇಲ್ಲ. ಹೀಗಾಗಿ ನಿರುದ್ಯೋಗಿಗಳಿಗೆ ಉದ್ಯೋಗ ಸಮೃದ್ಧಿ ಕೇಂದ್ರದ ಪರಿಕಲ್ಪನೆಯನ್ನು ಮಾನೆ ಮಾಡಿದ್ರು. ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ ನಷ್ಟ ಉಂಟಾಗ್ತಾ ಇದ್ದು, ಅನೇಕ ಪದವೀಧರ ಯುವಕ ಯುವತಿಯರು ಉದ್ಯೋಗಗಳ ಹುಡುಕಾಟದಲ್ಲಿರೋದನ್ನು ಮನಗಂಡು srinivas mane ಉದ್ಯೋಗ ಸಮೃದ್ಧಿ ಕೇಂದ್ರವನ್ನು ಆರಂಭಿಸಿ ಉದ್ಯೋಗಾವಕಾಶ ದೊರಕಿಸ್ತಾ ಇದ್ದಾರೆ. ಕೇಂದ್ರದಲ್ಲಿ 1550ಕ್ಕೂ ಹೆಚ್ಚು ಯುವಕ ಯುವತಿಯರು ನೋಂದಣಿ ಮಾಡಿಕೊಂಡಿದ್ರು. ಈ ಪೈಕಿ 600 ಜನರಿಗೆ ಬೇರೆ ಬೇರೆ ಕಂಪನಿಗಳಲ್ಲಿ ಉದ್ಯೋಗಾವಕಾಶವನ್ನು ಕಲ್ಪಿಸಿರುವುದು ಗಮನಾರ್ಹ. ಇದಲ್ಲದೆ ಕೇಂದ್ರದ ಆಶಯದಲ್ಲಿ ಕಳೆದ 2 ವರ್ಷಗಳಲ್ಲಿ ಒಟ್ಟು 6 ಉದ್ಯೋಗ ಮೇಳಗಳನ್ನು ಆಯೋಜಿಸಿ 1390 ಯುವಕ ಯುವತಿಯರಿಗೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸಲಾಗಿದೆ. BMTCಯಲ್ಲೂ ಹಾನಗಲ್ ತಾಲೂಕಿನ ನೂರಾರು ಜನರು ಕೆಲಸ ಮಾಡ್ತಿದ್ದಾರೆ. ಈ ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗಾವಕಾಶ ಗಿಟ್ಟಿಸಿಕೊಳ್ಳಲು ಕೌಶಲ್ಯ ಅಭಿವೃದ್ಧಿಪಡಿಸಿ ಪರಿಣಿತರಿಂದ ಮಾರ್ಗದರ್ಶನ ಸಹ ದೊರಕಿಸಿಕೊಳ್ಳಲಾಗ್ತಿದೆ. ಅಷ್ಟೇ ಅಲ್ಲದೆ ಶಾಲಾ ಕಾಲೇಜು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪರಿವರ್ತನಾ ಕಲಿಕಾ ಕೇಂದ್ರ ಆರಂಭ ಮಾಡಲಾಗಿದೆ. ತಾಲೂಕಿನ ವಿದ್ಯಾರ್ಥಿಗಳು ಸಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸಾಧನೆ ಮಾಡಬೇಕು ಎನ್ನುವ ಉದ್ದೇಶದಿಂದ ಉಪಚುನಾವಣೆ ಗೆಲುವಿನ ಬಳಿಕ ಧಾರವಾಡದಲ್ಲಿ ತರಬೇತಿ ದೊರಕಿಸಿದ್ದ srinivas mane ಅವರು ಹಾನಗಲ್ನಲ್ಲಿಯೇ ಪರಿವರ್ತನಾ ಕಲಿಕಾ ಕೇಂದ್ರವನ್ನು ಆರಂಭಿಸಿ ಪರಿಣಿತರಿಂದ ತರಬೇತಿಯನ್ನು ದೊರಕಿಸಲಾರಂಭಿಸಿದರು. ಕೇಂದ್ರದಲ್ಲಿ IAS, KAS, PSI, PDO, FDA, SDA ಹೀಗೆ ಎಲ್ಲ ಬಗೆಯ ಸರ್ಕಾರಿ ನೇಮಕಾತಿಗಳಿಗೆ ಸ್ಥಳೀಯವಾಗಿ ಅಗತ್ಯ ತರಬೇತಿ, ಸೂಕ್ತ ಮಾರ್ಗದರ್ಶನ ದೊರಕಿಸಲಾರಂಭಿಸಿದರು. ಪದವಿ ಪೂರ್ಣಗೊಳಿಸಿ ತರಬೇತಿ ಪಡೆಯಲು ಧಾರವಾಡ, ಬೆಂಗಳೂರು, ಹೈದರಾಬಾದ್, ನವದೆಹಲಿಯತ್ತ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿ ತೆರಳುತ್ತಿದ್ದ ಯುವ ಸಮೂಹದ ಮೊಗದಲ್ಲಿ ಮಂದಹಾಸ ಮೂಡಿತು. ಇದಲ್ಲದೆ ನಾನಾ ಕಾಲಕ್ಕೆ ಸರ್ಕಾರದ ಹುದ್ದೆಗಳ ನೇಮಕಾತಿಗೆ ಅನುಗುಣವಾಗಿ ಕೇಂದ್ರದಲ್ಲಿ ನಿರಂತರವಾಗಿ ತರಬೇತಿಯನ್ನು ನೀಡಲಾಗ್ತಿದೆ. ಸೇನೆಗೆ ಸೇರಬಯಸಲು ಇಚ್ಛಿಸುವ ಯುವಕರನ್ನು ತರಬೇತಿಗೊಳಿಸಲಾಗಿದೆ. ಇಂಗ್ಲಿಷ್ ಭಾಷೆ ಮೇಲೆ ಹಿಡಿತ ಸಾಧಿಸಲು ಸ್ಪೋಕನ್ ಇಂಗ್ಲಿಷ್ ತರಬೇತಿಯನ್ನು ನೀಡಲಾಗಿದೆ. ಗುರುಭವನದ 2 ಮಹಡಿಗಳಲ್ಲಿ ಪ್ರತ್ಯೇಕವಾಗಿ ಬೋಧನಾ ಕೊಠಡಿ ಸೇರಿದಂತೆ ಇತರ ಸೌಲಭ್ಯ ಕಲ್ಪಿಸಲಾಗಿದೆ.
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಲು ಸಹ ಸ್ಥಳಾವಕಾಶವನ್ನು ಕಲ್ಪಿಸಿ ಪ್ರೇರೇಪಿಸಲಾಗ್ತಿದೆ. ಶಾಸಕರಾದ ಮಾನೆಯವರು MLA ಆಗಿ ಇಷ್ಟು ಕೆಲಸಗಳನ್ನು ಮಾಡ್ತಿದ್ದಾರೆ. ಇನ್ನು ಮಂತ್ರಿಗಳಾದರೆ ಏನೆಲ್ಲ ಮಾಡಬಹುದು ಅಲ್ವಾ? ಬಡವರ ಆಶೀರ್ವಾದ ಇವರ ಮೇಲೆ ಸದಾ ಇರುವಂತಾಗಲಿ. ಬಹುಶಃ ಈ ಸುದ್ದಿ ನೋಡಿದ ಇತರ ಶಾಸಕರಿಗೆ srinivas mane ಮಾದರಿಯಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಹೋಗ್ಲಿ ಬಿಡಿ, ಶಾಸಕರಾಗಿ srinivas mane ಮಾಡಿದ್ದು ಒಂದ ಎರಡ. ನಿಜಕ್ಕೂ ಮಾನೆಯ ಈ ಸಾಮಾಜಿಕ ಕೆಲಸಗಳು ಕ್ಷೇತ್ರದವರ ಹೃದಯವನ್ನು ಕ್ಷಣಕಾಲ ಸ್ಟನ್ ಆಗುವಂತೆ ಮಾಡಿರೋದಂತೂ ಸುಳ್ಳಲ್ಲ. ಹೌದು ವೀಕ್ಷಕರ, ಈ ತರಹದ ಕೆಲಸಗಳನ್ನು ಒಬ್ಬ ಶಾಸಕರು ಮಾಡ್ತಾರ? ಬಹುಶಃ ಹಾನಗಲ್ ಕ್ಷೇತ್ರದವರೇ ಅಂದುಕೊಂಡಿರ್ಲಿಲ್ವೇನೋ. ಇದೀಗ ಈ ಎಲ್ಲ ಅಭಿವೃದ್ಧಿಗಳನ್ನು ನೋಡಿ ಹಾನಗಲ್ ತಾಲೂಕಿನಲ್ಲಿ ಇವರನ್ನು ಆಪತ್ ಬಾಂಧವ ಅಂತ ಕರೆಯೋದು ಅನಿಸುತ್ತೆ. ಆದರೆ ಇಷ್ಟೆಲ್ಲ ಮಾಡಿದ್ದು ಹಾನಗಲ್ ತಾಲೂಕಿನ ಜನರಿಗಾಗಿ, ಇಲ್ಲಿನ ಮಕ್ಕಳಿಗಾಗಿ, ಯುವಕ ಯುವತಿಯರಿಗಾಗಿ ಎನ್ನುವುದು ಸತ್ಯ. ವೀಕ್ಷಕರೇ, ನಾವು ಹಲವಾರು ಶಾಸಕರನ್ನು ನೋಡಿದ್ದೇವೆ. ಆದರೆ ಈ ತರಹದ ಜನರಿಗೆ ಬೇಕಾದ ಮೂಲಭೂತ ಕೆಲಸವನ್ನು ಬೇರೆಯ ಶಾಸಕರು ಮಾಡೋದನ್ನು ನೋಡಿರಲಿಲ್ಲ. ನಿಜಕ್ಕೂ ಇದಕ್ಕೆ ನಾವೆಲ್ಲರೂ ಹ್ಯಾಟ್ಸಪ್ ಹೇಳಲೇಬೇಕು. ಈಗಿನ ಸಮಯದಲ್ಲಿ ದುಡ್ಡು ಹೇಗೆ ಮಾಡಬೇಕು ಅನ್ನೋದನ್ನು ನೋಡುವ ರಾಜಕಾರಣಿಗಳ ಮಧ್ಯೆ ಮಾನೆ ತದ್ವಿರುದ್ಧವಾಗಿ ದೊಡ್ಡತನವನ್ನು ಮೆರೆದಿದ್ದಾರೆ. ಬಹುಶಃ ಈ ಸುದ್ದಿ ನೋಡಿದ ಅದೆಷ್ಟೋ ಮಂದಿ ಹೃದಯವಂತ ಮಾನೆ ಎಂದು ಕರೆದರೂ ಅಚ್ಚರಿ ಪಡಬೇಕಿಲ್ಲ. ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕವಾಗಿ ಮಾಡಿದ ಉತ್ತಮ ಕೆಲಸಗಳು ಇವರಿಗೆ ಪುಣ್ಯ ಬರುವಂತೆ ಮಾಡಲಿ. ಹಾಗೆ ಇದೇ ರೀತಿ ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನು ಮುಂದುವರಿಸ್ಕೊಂಡು ಹೋಗುವಂತಾಗಲಿ ಎನ್ನುವುದು ನಮ್ಮ ಆಶಯ ಕೂಡ. SHREE KARNATAKA, Haveri.